ನಮಸ್ಕಾರ ವೀಕ್ಷಕರೇ, welcome back to my YouTube channel. ವೀಕ್ಷಕರೇ, ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ನಮ್ಮ ವಿಡಿಯೋ ಒಂದನ್ನು ಸ್ಟಾರ್ಟ್ ಮಾಡೋಣ. ಸೊ ಏನಪ್ಪ ಇವತ್ತಿನ ವಿಡಿಯೋ ಅಂದರೆ, ನೀವೇ ಎಲ್ಲ ನೋಡಿದ್ದೀರಾ ತಮ್ನೇಲಲ್ಲಿ, ಚಿನ್ನದ ಬೆಲೆ ಇಳಿಕೆ ಆಗ್ತಾ ಇದೆ, ಅಂದರೆ ಗೋಲ್ಡ್ ಪ್ರೈಸ್ ಕಮ್ಮಿ ಆಗೋ ಸಾಧ್ಯತೆಗಳಿದೆ. ಯಾವಾಗ ಹೇಗೆ ಕಮ್ಮಿ ಆಗುತ್ತೆ, ಯಾಕೆ ಇಷ್ಟು ದಿನ ಇಷ್ಟು ರೈಸ್ ಆಯಿತು, ಇವಾಗೇನು ಸಡನ್ನಾಗಿ ಕಮ್ಮಿ ಆಗೋಕ್ಕೆ ಏನು ಚಾನ್ಸು ಅಂತೆಲ್ಲ ಕಂಪ್ಲೀಟಾಗಿ ನಾನು ಮಾಹಿತಿ ಇದರಲ್ಲಿ ಕೊಟ್ಕೊಂಡು ಹೋಗ್ತೀನಿ. ಕಮ್ಮಿ ಆದರೆ ಎಷ್ಟು ಕಮ್ಮಿ ಆಗಬಹುದು ಅನ್ನೋ ಒಂದು ಫುಲ್ ವಿಡಿಯೋ ನೋಡಿದ್ರೆ ನಿಮಗೆ ಎಲ್ಲ ಪೂರ್ತಿಯಾಗಿ ಅರ್ಥ ಆಗತ್ತೆ, ಓಕೆನಾ? ಸೊ ನೀವೇನು ಮಾಡ್ಬೇಕಂದ್ರೆ ಫಸ್ಟಿಂದ ಲಾಸ್ಟ್ವರೆಗೂ ಕಂಪ್ಲೀಟಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೆ ನೋಡಿ, ಸೊ that ನಿಮಗೆ ಎಲ್ಲ ಗೊತ್ತಾಗತ್ತೆ ಯಾವಾಗ ಕಮ್ಮಿ ಆಗತ್ತೆ ಅಂತ. ಮತ್ತೆ ಫಸ್ಟ್ ಟೈಮ್ ನೀವು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ. ನಿಮ್ಗೇನಾದರೂ ಈ ವಿಷಯ ಇಷ್ಟ ಆಗಿದ್ದರೆ ಒಂದು ಪುಟ್ಟು ಲೈಕ್ ಅನ್ನೋದು ಕೊಡಿ, ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಿಮಗೆ ಯಾವ್ದಾದ್ರು ಚಿನ್ನ ತಗೋಬೇಕಾಗಿದ್ರೆ ಇದು ಒಳ್ಳೆ ಟೈಮ್ ಅಂತ ಅನ್ಸಿದ್ರೆ ನೀವು ಖಂಡಿತವಾಗ್ಲೂ ಆ ಟೈಮಲ್ಲಿ ಖರೀದಿ ಮಾಡ್ಬೋದು. ಇವಾಗಂತೂ ಚಿನ್ನದ ರೇಟ್ ಮುಟ್ಟಕ್ಕೆ ಆಗಲ್ಲ. 1 ಗ್ರಾಮ್ಗೆನೆ ನಾವು ಆಲ್ಮೋಸ್ಟ್ ಎಷ್ಟೋ ಜಾಸ್ತಿ ಕೊಡ್ತಾ ಇದ್ದೀವಿ. 1 ಗ್ರಾಮ್ 10 ಗ್ರಾಮ್ಗೂ ತುಂಬ ಜಾಸ್ತಿ ಕೊಡ್ತಾ ಇದ್ದೀವಿ. 9,000 ಹೋಗಿದೆ ಆಲ್ಮೋಸ್ಟ್ 22 ಕ್ಯಾರೆಟ್ ಅಂತೂ 1 ಗ್ರಾಮ್ಗೆ. ಸೊ ಹಾಗಾಗಿ ಇದ್ರ ಬಗ್ಗೆ ನಾನು ಕಂಪ್ಲೀಟಾಗಿ ಮಾಹಿತಿ ಕೊಟ್ಕೊಂಡು ಹೋಗ್ತೀನಿ. ಸೊ ಇತ್ತೀಚೆಗೆ ಇವಾಗ ಏನ್ ಬರ್ತಾ ಇದೆ, ಚಿನ್ನದ ಬೆಲೆ ಇಳಿಕೆ ಆಗ್ತಾ ಇದೆ ಅಂತ ಹೇಳ್ತಾ ಇದೆ. ಹೌದು, ಇದೆಲ್ಲ ಮಹಿಳೆಯರಿಗೂ ಒಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಖಂಡಿತವಾಗ್ಲೂ ಕಮ್ಮಿ ಆಗತ್ತೆ. ನಾವು ಆ ಟೈಮ್ಗೆ ಕಾಯ್ಬೇಕಾಗಿದೆ, ಯಾವಾಗ ಆ ಟೈಮು ಅಂತ ಹೇಳ್ತೀನಿ. ಸೊ ಇದರಿಂದ ಏನಂದ್ರೆ ಇನ್ವೆಸ್ಟರ್ಸ್ ಯಾರ್ಯಾರು ತಗೋಬೇಕು ಅಂತ ಅನ್ಕೊಂಡಿದಾರೆ ಅವ್ರಿಗೆಲ್ಲ ಒಂದು ಸ್ವೀಟ್ ನ್ಯೂಸ್ ಅಂತಾನೆ ಹೇಳ್ಬೋದು, ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು, ಓಕೆನಾ? ಸ್ವಲ್ಪ ವರ್ಷದಿಂದ ಆ್ಯಕ್ಚುಲಿ ತುಂಬ ಆಲ್ಮೋಸ್ಟ್ 2 ಇಯರ್ಸಿಂದ ಆಲ್ಮೋಸ್ಟ್ ಚಿನ್ನದ ಬೆಲೆ ಅನ್ನೋದು ತುಂಬ ಏರಿಕೆ ಆಗೋಗಿದೆ. ಒಂಥರ ಮುಟ್ಟಕ್ಕೆ ಆಗಲ್ಲ ಅನ್ನೋ ಥರ ಜಾಸ್ತಿ ಆಗ್ಕೂತಿದೆ. ಸಾಮಾನ್ಯ ಜನರಿಗಂತೂ ಇದು ಚಿನ್ನ ತಗೋಬೇಕು ಅನ್ನೋದು ಯೋಚನೆನೂ ಮಾಡೋಕ್ಕಾಗಲ್ಲ. ಚಿನ್ನ ಬಿಟ್ಟಾಕಿ ಬೆಳ್ಳಿ ತಗೋಬೇಕು ಅಂತಲೂ ಯೋಚನೆ ಆಗಲ್ಲ, ಯಾಕಂದ್ರೆ ಕೆಜಿಗೆ 1 ಲಕ್ಷ ಆಗೋ ಥರ ಆಗೋಗಿದೆ ಅದು. ಸೊ ಹಾಗಾಗಿ ಇವಾಗ ಸಾಮಾನ್ಯ ಪ್ರಜೆಗಳಿಗೂ ಇವಾಗ ಒಂದೊಳ್ಳೆ ಸುದ್ದಿ ಅಂತಾನೆ ಕೊಡ್ತಾ ಇದೆ. ಇವಾಗ ಒಂದು ಮದುವೆ ಮಾಡಬೇಕು ಅಂದರೆ ಚಿನ್ನ ಬೆಳ್ಳಿ ಅನ್ನೋದು ಮಿನಿಮಮ್ ತೆಗೆಯೋದು ಅನ್ನೋದು ಇದ್ದೇ ಇರತ್ತೆ. ಸೊ ಹಾಗಾಗಿ ಈ ವರ್ಷ ಕೊನೆ ಅಷ್ಟೊತ್ತಿಗೆ ಹೇಳ್ತಾ ಇದ್ದೀನಿ ನೋಡಿ, ಈ ವರ್ಷ ಕೊನೆ ವರ್ಷ ತಿಂಗಳು ಏನಿದೆ ಡಿಸೆಂಬರ್, ಅವತ್ತಿಗೆ ಕಮ್ಮಿ ಆಗೋ ಚಾನ್ಸಸ್ ಇದೆ. ಆ ಟೈಮ್ಗೆ ಅಂದರೆ ಅವತ್ತೇ ಡಿಸೆಂಬರ್ಗೆ ಅಂತ ಅಲ್ಲ, ಆ ಟೈಮ್ಗೆ ಇಳಿಕೆ ಆಗೋ ಚಾನ್ಸಸ್ ಇದೆ. ಆದರೆ ಒಂದಿದೆ ನೋಡಿ, ಆದರೆ ಏನಂದರೆ ಯಾವುದೇ ಥರ ಕಾನ್ಫ್ಲಿಕ್ಟ್ಸು ಯಾವುದೇ ಥರ ವಾರು ನಡೀತಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಗೋಲ್ಡ್ ರೇಟ್ ಏನಿದೆ ಕಮ್ಮಿ ಆಗೋ ಚಾನ್ಸಸ್ ಅಂತೂ ಖಂಡಿತವಾಗ್ಲೂ ಇದೆ. ಯಾರಪ್ಪ ಈ ಥರ ಹೇಳಿದ್ದಾರೆ ಅಂತ ಅಂದರೆ ಮಾರ್ಕೆಟ್ ಎಕ್ಸ್ಪರ್ಟ್ಸ್ ಇರ್ತಾರಲ್ಲ, ಈ ಚಿನ್ನ ಬೆಳ್ಳಿ ತಯಾರಿಕೆ ಮಾಡ್ತಿರೋರು ಮತ್ತು ಅದ್ರ ಮಾರ್ಕೆಟ್ ಎಕ್ಸ್ಪರ್ಟ್ಸ್ ಅನ್ನೋರು ಇರ್ತಾರಲ್ಲ, ಬೈಯಿಂಗು ಸೆಲ್ಲಿಂಗು ಮತ್ತು ಅವ್ರುಗಳು ಇರ್ತಾರಲ್ಲ, ಆ ಗ್ರೂಪು, ಆ ಟ್ರೂಪ್ ಅವರು ಹೇಳಿರೋದು ಮಾತಿದು. ಖಂಡಿತವಾಗ್ಲೂ ಕಮ್ಮಿ ಆಗತ್ತೆ ಅಂತಲೇ ಹೇಳಿದ್ದಾರೆ. ಸೊ ಓಕೆನಾ, ಇದು ಯಾರೋ ಸಾಮಾನ್ಯ ಪ್ರಜೆ ಸುಮ್ಮನೆ ಹರಡಿಸ್ಕೊಂಡ್ ಬಂದಿರೋ ಸುದ್ದಿ ಅಂತೂ ಅಲ್ಲ. ಸೊ ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ. ಆ ಕಮ್ಮಿ ಆಗೋ ತನಕ ಕಾಯಬೇಕಾಗಿದೆ. ಸೊ ಶ್ರಾವಣ ಮಾಸ ಬಂದಿರೋದ್ರಿಂದ ಒಂದಲ್ಲ ಒಂದು ಮದುವೆ ಸೀಸನ್ನು ಸಂಭ್ರಮಗಳು ಇದ್ದೇ ಇರುತ್ತೆ. ಸೊ ಹಾಗಾಗಿ ಈ ವರ್ಷದ ಕೊನೆ ಅಷ್ಟೊತ್ತಿಗೆ ಒಂದು ಸಿಹಿ ಸುದ್ದಿ ಕೊಡ್ತಾರೇನೋ ಗೋಲ್ಡಲ್ಲಿ ಅಂತ ನೋಡು ಕಾಯಬೇಕಾಗಿದೆ. ಖಂಡಿತವಾಗ್ಲೂ ಕೊಡಬಹುದು. ಇದು ಮಾರ್ಕೆಟ್ ಎಕ್ಸ್ಪರ್ಟ್ಸೇ ಹೇಳಿರೋದ್ರಿಂದ ಏನು ಯೋಚನೆ ಮಾಡಬೇಕಾಗಿಲ್ಲ, ಖಂಡಿತವಾಗ್ಲೂ ಆಗತ್ತೆ ಅಂತಲೇ ಹೇಳ್ಬಹುದು. ಸೊ ಇದೇನಪ್ಪ ಅಂದರೆ ಏನು ಹೇಳಿದ್ದಾರೆ ಅಂದರೆ 22 ಕ್ಯಾರೆಟ್ ಗೋಲ್ಡು 10 ಗ್ರಾಮ್ಗೆ 70,000 ರೂಪಾಯಿ ಆಗತ್ತೆ ಅಂತ ಹೇಳಿದ್ದಾರೆ. ಏನು 22 ಕ್ಯಾರೆಟ್ ಗೋಲ್ಡು 10 ಗ್ರಾಮ್ಗೆ 70,000 ರೂಪಾಯಿ ಅಂದರೆ 1 ಗ್ರಾಮ್ಗೆ 7,000 ರೂಪಾಯಿಗೆ ಬರುತ್ತೆ. ಇವಾಗ 9,000 ರೂಪಾಯಿ ಏನಿದೆ, 9.5 ಚಿಲ್ಲರೆ ಇದೆ. ಸೊ ಅದು 7,000 ರೂಪಾಯಿ ಅಂದರೆ ಆಲ್ಮೋಸ್ಟ್ 2,000 ರೂಪಾಯಿ ಕಮ್ಮಿ ಆಗೋ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ. ಇಷ್ಟೇ ಆಗುತ್ತೆ ಅನ್ನೋಲ್ಲ, ಇದಕ್ಕಿಂತ ಕಮ್ಮಿನೂ ಆಗ್ಬೋದು, ಇದಕ್ಕಿಂತ ಸ್ವಲ್ಪ ಜಾಸ್ತಿ ಇರಬಹುದು. ನೋಡೋಣ ಅದೇನಾಗತ್ತೆ ಅಂತ. ಸೊ ಇವಾಗ ಕರೆಂಟ್ ಏನಿದೆ ಅಂದರೆ 24 ಕ್ಯಾರೆಟು 10 ಗ್ರಾಮ್ಗೆನೆ 1,02,330 ರೂಪಾಯಿ ಇದೆ ಅಲ್ವಾ. ಒಂದು ಗ್ರಾಮ್ಗೆ ಆಲ್ಮೋಸ್ಟ್ ಏನಂದರೆ 10,000 ರೂಪಾಯಿ ಚಿಲ್ಲರೆ ಅನ್ನೋದಾಗತ್ತೆ. ಯಾವುದು 24 ಕ್ಯಾರೆಟ್ ಗೋಲ್ಡು. ಸೊ ಇವಾಗ 22 ಕ್ಯಾರೆಟ್ gold ಇವತ್ತಿನ ಪ್ರೈಸ್ ಏನಿದೆ ಬೆಂಗಳೂರಲ್ಲಿ ಅಂತ ಅಂದರೆ 10 ಗ್ರಾಮ್ಗೆ 93,800 ರೂಪಾಯಿ ಇದೆ ಅಂತ ಹೇಳ್ತಾ ಇರೋದು. ಸೊ ಗ್ರಾಮ್ಗೆ 9,300 ರೂಪಾಯಿ ಇದೆ, ಓಕೆನಾ. ಸೊ ಹಿಸ್ಟ್ರಿಲೇ ಒಂದು ಜಾಸ್ತಿ gold ಪ್ರೈಸಲ್ಲಿ ಹೈಯೆಸ್ಟ್ ಆಗಿರೋದು ಅಂದರೆ ಇದೇ ವರ್ಷ ಅಂತಲೇ ಹೇಳ್ಬೋದು. ತುಂಬ ಜಾಸ್ತಿ ಆಗೋಗಿದೆ gold ಪ್ರೈಸು. ಸೊ ಯಾಕಪ್ಪ ಕಮ್ಮಿ ಆಗ್ತಿದೆ, ಅದು ಏನಾಯಿತು, ಅದು ಹೆಂಗೆ ಕಮ್ಮಿ ಆಗೋ ಚಾನ್ಸಸ್ ಇದೆ ಗೋಲ್ಡು ಅಂತಂದರೆ, ಯುದ್ಧ ನಡೀತಿತ್ತು. ಆ ಯುದ್ಧದ ರಿಸಲ್ಟ್ ನೋಡಿ ಈ ಥರ gold ರೇಟ್ ಜಾಸ್ತಿ ಆಗಿದೆ. ಯಾವುದು ಯುದ್ಧ ಹೇಳ್ತಾರದು, ಯುಕ್ರೇನು ಮತ್ತು ಇಸ್ರೇಲು ಯುದ್ಧ ನಡೀತಿತ್ತಲ್ಲ, ಸೊ ಆ ಯುದ್ಧದಿಂದ ಏನಾಗಿದೆ, gold ಪ್ರೈಸ್ ಏನಿತ್ತು ಅದು ಜಾಸ್ತಿ ಆಗ್ಬಿಟ್ಟಿದೆ. ಸೊ ಇವಾಗ ವಾರ್ ಸ್ವಲ್ಪ ಸ್ಲೋ ಡೌನ್ ಆಗಿ ಪೀಸ್ ಆಗಿದೆ. ಪೀಸ್ ಅನ್ನೋ ಅಗ್ರಿಮೆಂಟ್ಗೆ ಸೈನ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಕಮ್ಮಿ ಆಗತ್ತೆ, ಇನ್ಮೇಲೆ gold ರೇಟ್ ಅನ್ನೋದು ಕಮ್ಮಿ ಆಗತ್ತೆ. ಈ ತುಂಬ US ಮತ್ತು ಬೇರೆ ಬೇರೆ ದೇಶಗಳೆಲ್ಲ ಸ್ವಲ್ಪ ಹೇಳ್ತಾ ಇದ್ದಾರೆ ಯುಕ್ರೇನ್ಗೆ ಮತ್ತು ಇಸ್ರೇಲ್ ಅವ್ರಿಗೆ ಒಂದು ಸ್ವಲ್ಪ ಫೋರ್ಸ್ ಮಾಡ್ತಾರೆ, ಇಲ್ಲ ಜಗಳ ಮಾಡಬೇಡಿ ಸಾಕು, 2 ವರ್ಷ ಆಯಿತು ನಿಲ್ಲಿಸಿ ಅಂತ, ಸ್ವಲ್ಪ ಸ್ಲೋ ಡೌನ್ ಮಾಡ್ಕೊಳ್ಳಿ, ನಾವು ಬೇರೆ ಥರ ಇನ್ವೆಸ್ಟ್ಮೆಂಟ್ ಮಾಡೋಣ, ಅಗ್ರಿಮೆಂಟ್ ಹಾಕೋಣ, ಚೆನ್ನಾಗಿರೋಣ ಅಂತ ಒಂದು ಇದು ಮಾಡಿಕೊಂಡು ಅಗ್ರಿಮೆಂಟ್ ಹಾಕ್ಕೊಂಡು ಸ್ವಲ್ಪ ಕಾಮ್ ಡೌನ್ ಮಾಡಿರೋದ್ರಿಂದ, ಆರ್ಥಿಕ ಪರಿಸ್ಥಿತಿ ಕಮ್ಮಿ ಆಗಿರೋದ್ರಿಂದ, ಸೊ ಹಾಯಾಗಿರೋದ್ರಿಂದ gold ಪ್ರೈಸ್ ಏನಿದೆ ಅದು ಕಮ್ಮಿ ಆಗೋ ಚಾನ್ಸಸ್ ಅಂತೂ ಖಂಡಿತ ಇದೆ ಅಂತ ಹೇಳಿದ್ದಾರೆ ಯಾರು, ಮಾರ್ಕೆಟ್ ಎಕ್ಸ್ಪರ್ಟ್ಸ್ ಅವರು.
ಯುದ್ಧಗಳು ಕಡಿಮೆಯಾದ ಮೇಲೆ ಇನ್ವೆಸ್ಟರ್ಸ್ ಏನು ಮಾಡ್ತಾರೆ, ಈ ಸ್ಟಾಕ್ಸ್ ಎಲ್ಲ ಮಾರ್ಕೆಟ್ ಇದೆಯಲ್ಲ, ಸೊ ಸ್ಟಾಕ್ ಮಾರ್ಕೆಟ್ ಕಡೆ ವಾಲೋ ಚಾನ್ಸಸ್ ಇದೆ. ಸೊ ಅಲ್ಲಿ ಅವರು ಗಮನ ಕೊಟ್ಟಾಗ ಆ ಸ್ಟಾಕ್ ಮಾರ್ಕೆಟ್ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ. ಸೊ ಇದು ಒಂದು ಒಳ್ಳೆ ಟೈಮ್ ನೋಡಿ. ಸ್ಟಾಕ್ ಮಾರ್ಕೆಟ್ ನೀವು ಯಾರ್ಯಾರು, ನಾವು ಒಂದೊಂದು ಕಂಪ್ನಿಗಳೆಲ್ಲ ಇರುತ್ತೆ, ನೀವೆಲ್ಲ ನೋಡ್ತಾ ಇರ್ಬೋದು. ಆ ಕಂಪ್ನಿಗಳಿಗೆಲ್ಲ ಇವಾಗ ಹಾಕೋಬಿಡಿ, ಯಾಕಂದರೆ ಇವಾಗ ಕಮ್ಮಿ ಇದೆ. ಇನ್ನೊಂದು ಸ್ವಲ್ಪ ಒಂದು 4-5 ತಿಂಗಳಾದರೆ ಅದು ಏರೋ ಚಾನ್ಸಸ್ ಇದೆ. ಅವಾಗ ನಿಮ್ಗೆ ಅದರಿಂದನೂ ಪ್ರಾಫಿಟ್ ಬರುತ್ತೆ. ಸೊ ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಈ ಸ್ಟಾಕ್ ಎಕ್ಸ್ಚೇಂಜಲ್ಲಿ, ಸೊ ಅವರು ಎಲ್ಲ ಇವಾಗ ಯೂಸ್ ಮಾಡ್ಕೊಳ್ಳಿ. ಸೊ ಇವಾಗ ಏನಾಗಿದೆ ಅಂದರೆ ಈ ಸ್ಟಾಕ್ ಎಕ್ಸ್ಚೇಂಜದು ಸ್ವಲ್ಪ ಗಮನ ಬೇರೆ ಕಡೆ ಹೋಗುತ್ತೆ. ಆವಾಗ ವಾರ್ ಕಮ್ಮಿ ಆಗಿದೆ ಅಲ್ಲ, ಸೊ ಸ್ಟಾಕ್ ಎಕ್ಸ್ಚೇಂಜ್ ಕಡೆ ಗಮನ ಹೋಗುತ್ತೆ ಇನ್ವೆಸ್ಟರ್ಸ್ಗೆ. ಆವಾಗ gold price ಅನ್ನೋದು, ಡಿಮ್ಯಾಂಡ್ ಅನ್ನೋದು ಕಮ್ಮಿ ಆಗುತ್ತೆ. ಸೊ gold ಪ್ರೈಸು ಕಮ್ಮಿ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ಇವಾಗ ಏನಂದರೆ ಕಮ್ಮಿ ಆಗುತ್ತೆ ಅಂದರೆ ಯಾವ ಥರ ಅಂದರೆ 24 ಕ್ಯಾರೆಟ್ ಗೋಲ್ಡು 80,000 ರೂಪಾಯಿಗೆ ಬರುತ್ತೆ. ಅಂದರೆ 10 ಗ್ರಾಮ್ಗೆ 80,000 ರೂಪಾಯಿ ಆಗುತ್ತೆ. ಅಂದರೆ ಗ್ರಾಮ್ಗೆ 8,000 ರೂಪಾಯಿ. ಅದು ಪ್ಯೂರ್ gold 24 ಕ್ಯಾರೆಟ್ ಅಂತ ಹೇಳ್ತೀವಲ್ಲ ಅದು. ಮತ್ತು 22 ಕ್ಯಾರೆಟ್ gold ಏನಾಗುತ್ತಪ್ಪ ಅಂದರೆ 10 ಗ್ರಾಮ್ಗೆ 6,000 ರೂಪಾಯಿ ಆಗುತ್ತೆ. ಅಂದರೆ ಗ್ರಾಮ್ಗೆ 10 ಗ್ರಾಮ್ಗೆ 60,000 ರೂಪಾಯಿ ಆಗುತ್ತೆ, ಗ್ರಾಮ್ಗೆ 6,000 ರೂಪಾಯಿ ಆಗುತ್ತೆ. ಸೊ ಆಲ್ಮೋಸ್ಟ್ 6ರಿಂದ ಒಂದು 18 ಗ್ರಾಮು ಎಲ್ಲ ತೊಗೊಂಡ್ರೆ ಇದು 5,000ದಿಂದ ಒಂದು 8,000ದ ಒಳಗೆ ನಮಗೆ 22, 24 ಮತ್ತು 18 ಕ್ಯಾರೆಟ್ ಗೋಲ್ಡು ನಮಗೆ ಸಿಗೋ ಚಾನ್ಸಸ್ ಇದೆ. ಸೊ ಯಾವಾಗ ಅಂದರೆ ಇದೇ ಡಿಸೆಂಬರ್, ಇದೇ ವರ್ಷದ ಡಿಸೆಂಬರ್ ಈ ಚಾನ್ಸಸ್ ಇದೆ, ಕಮ್ಮಿ ಆಗೋ ಚಾನ್ಸಸ್ ಇದೆ. ಬಟ್ ಏನಂದರೆ ಯಾವುದೇ ಥರ ಕಾನ್ಫ್ಲಿಕ್ಟ್ಸು ನಡಿಬಾರ್ದು. ಎಲ್ಲೇ ಆದ್ರೂ ಯಾವುದೇ ಥರ ವಾರು ಏನಾದರೂ ಸರಿ ಹೋಗ್ತಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಪ್ರೈಸ್ ಜಾಸ್ತಿ ಆಗುತ್ತೆ. ಅಕಸ್ಮಾತ್ ಎಲ್ಲ ಪೀಸ್ಫುಲ್ಲಾಗಿ ಹೀಗೆ ನಡೀತಿದೆ ಅಂತ ಅಂದರೆ gold ಪ್ರೈಸ್ ಖಂಡಿತವಾಗ್ಲೂ ಕಮ್ಮಿ ಆಗುತ್ತೆ. ಸೊ ತಗೊಳ್ಳೋರು ಯಾರು ಇದ್ದರೆ ಒಂದು ನಿಗಾ ಏನು ಕೊಡಬೇಕಂದ್ರೆ ದಿನಾನೂ gold ಅದು ರೇಟ್ ಯಾವಾಗಲೂ ಡಿಫರ್ ಆಗ್ತಾ ಇರುತ್ತೆ. ದಿನಕ್ಕೆ ಒಂದೊಂದು ರೇಟ್ ಇರುತ್ತೆ. ಈ gold ಯಾವ ಥರ ಹೇಳೋಕ್ಕಾಗೋದೇ ಇಲ್ಲ. ಆ್ಯಕ್ಚುಲಿ ಒಂದು 3 ವೀಕ್ಸ್ ಬ್ಯಾಕ್ ನೋಡ್ಬೇಕಂದ್ರೆ ತುಂಬ ಇಳಿದೋಯ್ತು ಆಷಾಢ ಮಾಸದಲ್ಲಿ. ಬಟ್ ಇವಾಗ ಸಡನ್ನಾಗಿ ಒಂಚೂರು ರೈಸ್ ಆಗೋಗಿದೆ ಅಲ್ವಾ. ಸೊ ದಿನ ಚೇಂಜಸ್ ಅನ್ನೋದು ಆಗ್ತಾ ಇದೆ. ಮಾರ್ಕೆಟ್ ಪ್ರೈಸು ನೀವು ಕಾಲ್ ಮಾಡಿ ತಿಳ್ಕೊಂಡು ನೀವು ನೋಡಿ ತಗೋಬಹುದು. ಬಟ್ ಏನಂದರೆ ಇದು ಆಲ್ಮೋಸ್ಟ್ ಡಿಸೆಂಬರ್ ಅಷ್ಟೊತ್ತಿಗೆ ಕಮ್ಮಿ ಆಗೇ ಆಗುತ್ತೆ ಅಂತ ಹೇಳಿರೋದ್ರಿಂದ ನಾವು ವೆಯ್ಟ್ ಮಾಡೋದ್ರಲ್ಲಿ ಏನೂ ಯೋಚನೆ ಇಲ್ಲ. ಸೊ ವೆಯ್ಟ್ ಮಾಡಿ ನೋಡಿ. ಅಕಸ್ಮಾತ್ ಏನಾದರೂ ಇಲ್ಲ, ಏನಾದರೂ ಸ್ವಲ್ಪ ಚಾನ್ಸಸ್ ಇದೆ, ಜಾಸ್ತಿ ಆಗೋ ಚಾನ್ಸಸ್ ಇದೆ ಅಂದರೆ ಆದಷ್ಟು ಯಾವಾಗ ಕಮ್ಮಿ ಆಗುತ್ತೆ ಅನ್ನೋದು ತಿಳ್ಕೊಂಡು ಒಂಥರ ಡೀಟೇಲ್ ಇಟ್ಕೊಂಡಿರಿ, ಯಾವ್ಯಾವಾಗ ಎಷ್ಟೆಷ್ಟಾಯಿತು ಎಷ್ಟೆಷ್ಟಾಯಿತು ಅಂತ ಡೀಟೇಲ್ ತೊಗೊಂಡು ಆಮೇಲೆ ನೀವು ಯಾವಾಗ ಬೇಕೋ ನೀವು ಚಿನ್ನನ ಬೈ ಮಾಡ್ಬೋದು. ಬಟ್ ಇದಂತೂ ಒಂದು 80% ಹೇಳಿರೋದ್ರಿಂದ ಸೊ ನೋಡೋಣ, 80% ಹೇಳಿರ್ತಾರೆ ಇದು ಎಕ್ಸ್ಪರ್ಟ್ಸ್ ಅವರು. ಸೊ ನೋಡೋಣ, ಕಾರಣ ಇದೇ ಡಿಸೆಂಬರ್ ಅಷ್ಟೊತ್ತಿಗೆ ಕಮ್ಮಿ ಆಗತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ, ನೀವು ಯಾರು ಖರೀದಿ ಮಾಡಬೇಕು ಅಂದರೆ ಖರೀದಿ ಮಾಡಿ, ಟೈಮ್ ನೋಡಿ, ಸರಿಯಾಗಿರೋ ಟೈಮ್ ನೋಡ್ಕೊಂಡು ತೊಗೊಳ್ಳಿ. ಖಂಡಿತವಾಗ್ಲೂ ಇವಾಗಂತೂ ಮುಟ್ಟಕ್ಕೆ ಆಗಲ್ಲ, 1 ಗ್ರಾಮ್ ಗೋಲ್ಡ್ನು ಮುಟ್ಟಕ್ಕಾಗಲ್ಲ, ಆ ರೇಂಜಿಗೆ ಹೈ ಆಗಿ ಕೂತಿದೆ ಪ್ರೈಸ್ ಎಲ್ಲ. ಸೊ ಇಷ್ಟ ಆಗಿತ್ತು ಇವತ್ತು ನಮ್ಮ ವಿಡಿಯೋ. ನಿಮಗೆ ಇಷ್ಟವಾದಲ್ಲಿ ಒಂದು ಪುಟ್ಟು ಲೈಕು, ಶೇರು, ಕಮೆಂಟ್ ಅನ್ನೋದು ಮಾಡೋದನ್ನು ಮರಿಬೇಡಿ. Okay, thank you so much. Next ವಿಡಿಯೋದಲ್ಲಿ ಸಿಗೋಣ.